தெல கண்ட ஆடா எல தின் கரத போறதுன முகதே ஏறுனதுடா கடபுடதன எங்கள கடபுடதனடா மக்கா நீ கடபுடச்சேறேங்களோ வந்து ஏத்த ஆறு சமசை நிக்கலிட்டேனே ஆக்கன மாத்த பக்க ரேங்க்ல நிக்கல மால் போடு இல்ல இவ غادي நிதாப்சர் மாட்டாரது багаங்கே சப்டி மோசோ மேடம் எக்டா பாதி போடலாம் சல கொற்பானடா ஏங்குளு அரேகு பேபாகிட்ட சல கொர்லி கொர்லி அந்தால கொற்பான

ಈಗ ಒಬ್ಬೊಬ್ಬರ ಸಂಘ ಒಂದೇ ಒಬ್ಬರನ್ನ ಸೇರಿಸಿ ಸಂಘವಾಗಿಕ್ಕೆ ಮಾಡಿ ಆಯ್ತು ಈಗ ಸಂಘದ ಈಗ ಇನ್ನೊಬ್ಬರ ಕಟ್ಟಲಿಕ್ಕೆ ನಿಮಗೆ ಇದಾ ನಾವು ಈಗ ರಾತ್ರಿಗಳಲ್ಲಿ ದುಡ್ಡ ದುಡ್ಡ ಅಲ್ಲ ಕಟ್ಟೋದಲ್ಲ ನಾವು ನೋಡು ನಿಂಗೆ ನಿಯಮ ಗೊತ್ತಿಲ್ಲ ನಿಯಮ ಬೇಕಾಗಿಲ್ಲ ಒಂದು ಸಂಘ ಅಂತ ಆಯ್ತು ಆಯ್ತಾ ಜನ ಒಪ್ಪಿದ್ರೆ ಮಾತ್ರ ಅದು ಸಾಲ ಕೊಡ್ತೀಕೆ ಇದು ಎಸ್ಬಿಎ ಅಲ್ಲಿ ಇದೆಯಾ ಆ ತರ ಸಂಘದಲ್ಲಿ ಹೇಳಿ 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 ಸಂಘ ಯೋಜನೆ ಇದು ಯೋಜನೆ ಗೆಲ್ಲಿಂದ ಸಾಲ ಬರ್ತದೆ ಬ್ಯಾಂಕಿನಿಂದ

ಹೇಳಿದ್ರೆ ಇದು ಬಡ್ಡಿ ಅಂತ ಈಗ ನಿಮಗೆ ಹೆಂಗ್ ಸಾ ಸ್ಯಾಲ್ರಿ ಬರ್ತೀವಿ ಎಸ್ಬಿಐ ಇದ್ ಏನಾದ್ರು ಕೊಡಿ ಪ್ರೂಫ್ ಕೊಡಿ ಅಲ್ಲ ಎಸ್ ಬಿ ಐ ಇದೇನಾದ್ರು ಪ್ರೂಫ್ ಕೊಡಿ ನಿಮ್ದು ಐಡಿ ಏನಾದ್ರು ಕೊಡಿ ಎಸ್ ಬಿ ಎಸ್ ಬಿ ಐ ಇದು ಕೊಡಿ ನೀವು ಎಸ್ ಬಿ ಐ ಇಂದ ಲೋನ್ ಕೊಟ್ಟು ಹೇಳಿದ್ರಲ್ಲ ಎಸ್ಬಿ ಐ ಇದು ಪ್ರೂಫ್ ಕೊಡಿ ಸ್ಟೇಟ್ಮೆಂಟ್ ಎ ಅಲ್ಲ ಸ್ಟೇಟ್ಮೆಂಟ್ ಅಲ್ಲ ನೀವು ಎಸ್ಬಿಐ ಇಂದ ಬಂದಿರೋದು ಅಂತ ನಮ್ಗೆ ಇದು ಪ್ರೂಫ್ ಕೊಡಿ ಫಾರ್ಮ್ ಬೇಕಾಗಿಲ್ಲ ಅಲ್ಲ ಅಲ್ಲಲ್ಲ ಫಾರ್ಮ್ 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 ಎಲ್ಲ ಬೇಕಾಗಿಲ್ಲ ನೀವು ಎಸ್ ಬಿ ಐ ಇಂದ ಈಗ ನೀವು ನೀವು ನೀವ್ ಈಗ

ಈಗ ಹೇಳಿ ನೋಡು ಆಯ್ತು ಈಗ ಎಸ್ ಬಿ ಐಯಿಂದ ನೀವು ಕೆಲಸಗಾರರಾಗಿದ್ರೆ ಎಸ್ ಬಿ ಇಂದ ನಿಮಗೆ ಪ್ರೂಫ್ ಏನಾದ್ರು ಬೇಕು ಯೋಜನೆ ಕಾರ್ಯಕರ್ತರು ಆ ಯೋಜನೆ ಅಂದ್ರೆ ಬ್ಯಾಂಕ್ ಯೋಜನೆ ಅಲ್ಲಿ ಯೋಜನೆ ಎಸ್ ಬಿ ಬ್ಯಾಂಕ್ ಇಂದ ಇಷ್ಟು ಪರ್ಸೆಂಟೇಜ್ ಅಂತ ಯೋಜನೆ ಎರಡು ಪರ್ಸೆಂಟ್ ಅಲ್ಲಿ ಈ ಕಾರ್ಯಕರ್ತರಿಗೆ ಸಂಬಳ ಕೊಡ್ತಾರೆ ಸಾಕಾಗ್ಲಿಲ್ಲ ಅದ್ರ ಯೋಜನೆಯಿಂದ ಹಾಕಿ ಕೊಡ್ತಾರೆ ಆ ಸಂಬಳದ ವಿಷಯ ನಿಂಗೆ ಬೇಡ ಆಯ್ತಾ ಆಯ್ತು ಹಾಗಾದ್ರೆ ನೀವು ಸಂಬಳಕ್ಕೋಸ್ಕರ ಎಸ್ ಬಿ ಐ ಬ್ಯಾಂಕ್ ಮ್ಯಾನೇಜರ್ ನಾನೇ ಹಾಕಿ ಕಳಿಸ್ತೇನೆ ಅಲ್ಲ ನೀವು ಅಲ್ಲಿಂದ ಲೋನ್ ಕೊಟ್ಟಿದ್ದು

அே அக் நமக்கு மெந்து துணாக்கல அப்பிஐ டே ட்ரான்ஸ்ஃபர் பிரூஃப் நம்ம நான் டயரை அல்ல மக்களிகோ அந்த மக்களுக்கு தே

ನಮಗೆ ಬೇಕೀಗ ಪ್ರೂಫ್ ಬೇಕು ನೀವು ಎಸ್ ಬಿ ಐ ಇಂದ ಲೋನ್ ಕೊಟ್ಟಿದ್ದಾದ್ರೆ ನೀವು ಎಸ್ ಬಿ ಐಗೆ ಏನು ಸಂಬಂಧ ಅಷ್ಟೇ ಸುಮ್ನೆ ಲೋನ್ ಕಟ್ಟಲಿಕ್ಕೆ ನಮಗೆ ಏನು ಯಾರಿಗೆ ದುಡ್ಡು ಕೊಡ್ಲಿಕ್ಕೆ ಹಚ್ಚ ನಮಗೆ ಹಾ ಅವ್ರು ಬರಲಿ ಅವ್ರ ಹತ್ರ ಮಾತಾಡ್ತೀವಿ ನಾವು ಆಫೀಸಿಗೆ ನಾವು ಯಾಕೆ ಬರಬೇಕು ನೀವು ಬನ್ನಿ ಬೇಕಿದ್ರೆ ನೀವು ಅಲ್ಲ ಆಯ್ತು ಅವರೇ ಬರಲಿ ಅವರೇ ಬರಲಿ ನಾವು ಮಾತಾಡ್ತೀವಿ ಅವರೇ ಬರಲಿ ಅಲ್ಲಿವರೆಗೂ ನಾವು ಕಟ್ಟಲ್ಲ ಎಸ್ ಬಿ ಐಲಿ ಬಡ್ಡಿ ಅಡ್ಡಿಯಾಗ್ತದೆ ನಾವು ನೋಡ್ತೀವಿ ನಮ್ಗೆ ಹೇಗೆ ಆರ್ ಬಿ ಐಗೆ ಕಂಪ್ಲೇಂಟ್ ಆಗ್ಬೇಕಂತ ನಮ್ಗೆ ಗೊತ್ತು ಸುಮ್ ಸುಮ್ಮನೆ ಇದು ಬಡ್ಡಿ ದಂಧೆ ಮಾಡಲಿಕ್ಕೆ ನಮಗೆ ತಿಕ್ಕ ಹೊಡ್ತಿದ್ದಾ ಸುಮ್ ಸುಮ್ಮನೆ ಈಗ ಅವಳ ಜವಾಬ್ದಾರಿ ನಮ್ಗೆ ನಾವು ಕಟ್ತಿದ್ವಿ ಇವತ್ತು ಕೂಡ ಲಾಭಾಂಶ್ ಈಗ ನಮಗೆ ಲಾಭಾಂಶ ಲಾಭಾಂಶ ಕೊಡಿ ಲಾಭಾಂಶ ಹೌಸಾ ನಾವು ಕಟ್ಟೋದಿಲ್ಲ ಏನ್ ಮಾಡ್ತೀನಿ ಮಾಡಿ ಏನ್ ಮಾಡ್ತೀವಿ ಆಯ್ತು ಏನ್ ಮಾಡ್ತೀನಿ ಮಾಡಿ